ಬೆಲೆ ಏರಿಕೆ- BJP ಹೋರಾಟ ವಿಚಾರಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಉತ್ತರ ಕೊಟ್ಟಿದ್ದಾರೆ. ಅವರ ಹೋರಾಟದಲ್ಲಿ ಯಾವುದೇ ಅರ್ಥ ಇಲ್ಲ. ಈ ಹಿಂದೆ ಅವರು 5 ವರ್ಷ ಅಧಿಕಾರ ಮಾಡಿದ್ದನ್ನ ಜನರು ಮರೆತಿಲ್ಲ ಎಂದು ಶಿವಮೊಗ್ಗದ ಸೊರಬದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಬಿಜೆಪಿಗೆ ಸರಿಯಾದ ಪಾಠ ಕಲಿಸಿ ನಮಗೆ 136 ಸೀಟ್ ಕೊಟ್ಟಿದ್ದಾರೆ. ಇದನ್ನ ಅವರಿಗೆ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಗ್ಯಾರಂಟಿ ಇವತ್ತು ಎಲ್ಲ ವರ್ಗದ ಜನರಿಗೆ ಶಕ್ತಿ ಕೊಡೋ ಕೆಲಸ ಮಾಡಿದೆ ಎಂದು ಹೇಳಿದರು.
ಈ ದಿನ ನಮ್ಮ ಹುರುಳಿ ಗ್ರಾಮದಲ್ಲಿ, ಸೊರಬ ಕ್ಷೇತ್ರದ ಹುರುಳಿ ಗ್ರಾಮದಲ್ಲಿ ಮಧು ಬಂಗಾರಪ್ಪನವರು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಗಳು, ಅದರಲ್ಲೂ ಸಾರ್ವಜನಿಕ ಆಸ್ತಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿರತಕ್ಕಂಥದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಸುಮಾರು 1 ಕೋಟಿಗೂ ಹೆಚ್ಚು ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಮೂಲಭೂತ ಸೌಕರ್ಯಗಳಾದ ಬಿಲ್ಡಿಂಗ್ ಇರ್ಬೋದು, ಕಾಂಪೌಂಡ್ಸ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಇದನ್ನು ನರೇಗಾ ಯೋಜನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಒಂದು ಮಾಡಲ್ಲಾಗಿ ಈ ರಾಜ್ಯಕ್ಕೆ ತೋರಿಸ್ತಾ ಇದ್ದಾರೆ. ಇದೊಂದು ಇನ್ಸ್ಪಿರೇಷನ್. ಎಲ್ಲ ತಾಲೂಕಿನ ಶಾಸಕರು ಕೂಡ ಇದನ್ನು ಅಳವಡಿಸಿದ್ರೆ ನಮ್ಮ ಆಯಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೂಮ್ಸು ಕೊರತೆ ಇರತಕ್ಕಂಥ, ಶೌಚಾಲಯ ಕೊರತೆ ಇರತಕ್ಕಂಥ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ಬೋದು ನರೇಗಾ ಯೋಜನೆಯಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಜನಾಕ್ರೋಶ ಯಾತನೆ ಬಿಜೆಪಿ.
ಈಗಾಗಲೇ ಮಧು ಅವರು ಉತ್ತರ ಕೊಟ್ಟರಲ್ಲ, ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಸವಿಸ್ತರವಾಗಿ ಅದು ಉತ್ತರ ಕೊಟ್ಟಿದ್ದಾರೆ. ಅವರು ಮಾಡೋದ್ರಲ್ಲಿ ಏನು ಇದಿಲ್ಲ. ಯಾಕಂದರೆ 5 ವರ್ಷ ಅವರು ಯಾವ ರೀತಿ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ರು ಅನ್ನೋದನ್ನು ಜನ ಇನ್ನೂ ಮರೆತಿಲ್ಲ. ಅದಕ್ಕೆ ಅವರಿಗೆ ಸರಿಯಾದ ಪಾಠ ಕಲಿಸಿ ನಮ್ಮ ಕಾಂಗ್ರೆಸ್ಗೆ 136 ಸೀಟ್ಗಳನ್ನು ಕೊಟ್ಟರು. ಅದನ್ನು ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ, ನಮ್ಮ ಅಭಿವೃದ್ಧಿಗಳನ್ನು ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ.
ಗ್ಯಾರಂಟಿ ಜೊತೆಗೆ ಈ ಬೆಲೆ ಏರಿಕೆ ಸ್ವಲ್ಪ ಜನರಿಗೆ ಹೊರೆ ಆಗ್ತಿದೆಯಾ?
ಗ್ಯಾರಂಟಿ ಜೊತೆ ಗ್ಯಾರಂಟಿ ಅದು ನಮ್ಮ ಆರ್ಥಿಕವಾಗಿ ಎಲ್ಲ ವರ್ಗದ ಜನರಿಗೆ ಶಕ್ತಿಯನ್ನು ಕೊಡ್ತಾ ಇದೆ. ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಈಗ ಹೇಳಿದ್ರು ಅವರು ಮಧು ಅವರು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಈ ರೀತಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಡೀಸೆಲ್ಲು ನಾವೇನು ಕರೆಂಟ್ ಫ್ರೀ ಮಾಡಿದ್ದೀವಿ, ಬಡವರಿಗೆ ಏನು ಅವಶ್ಯಕತೆ ಇದೆ 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಆರ್ಥಿಕ ಹೊರೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಕೊಡಗು ಬಿಜೆಪಿ ಕಾರ್ಯಕರ್ತನ ಹತ್ಯೆ ಸಾವಿನ ಆತ್ಮಹತ್ಯೆ ವಿಚಾರದಲ್ಲಿ ಶಾಸಕರ ಹೆಸರುಗಳು ಕೇಳಿ ಬರ್ತಾ ಇದೆ.
ಅದು ಅದು ಈಗಾಗಲೇ ಸಮರ್ಥವಾಗಿರ್ತಕ್ಕಂಥ ಗೃಹ ಇಲಾಖೆ ಸಚಿವರು ಉತ್ತರ ಕೊಟ್ಟಿದ್ದಾರೆ, ನಾನು ಅದಕ್ಕೆ ರಿಯಾಕ್ಟ್ ಮಾಡೋದು.